ಸಾತ್ವಿಕ ಧರ್ಮ ಬಂಧುಗಳೇ, ದಾವಣಗೆರೆ ಜಿಲ್ಲಾ ಜಗಳೂರು ನಗರದ ಶುಕ್ರದಶೆ ಯಾವ ಸುದ್ದಿ ಮಾಧ್ಯಮದಿಂದ ಆಯೋಜನೆ ಮಾಡಿರುವಂಥ ರಾಜ್ಯ ಮಟ್ಟದ ಕರೋಕೆ ಗಾಯನ ಸ್ಪರ್ಧಾ ಕಾರ್ಯಕ್ರಮ ಇದೇ ತಿಂಗಳು ಹದಿನೇಳನೇ ತಾರೀಕು ಜಗಳೂರು ನಗರದ ಗುರುಭವನದಲ್ಲಿ ನಡೆಯುವಂಥದ್ದಾಗ್ತಾ ಇದೆ. ಪ್ರಾಯಶಃ ಎರಡನೇ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯುವ ಯುವಕರಿಗೆ ಮತ್ತು ಧರ್ಮವಂತರಿಗೆ ಮತ್ತು ಸ್ಪರ್ಧಾತ್ಮಕ ವ್ಯಕ್ತಿಗಳಿಗೆ ಒಂದು ಚೈತನ್ಯದಾಯಕವಾದಂಥ ಮಾರ್ಗದರ್ಶನ ಮಾಡುವಂಥ ನಿಟ್ಟಿನಲ್ಲಿ ಈ ಮಾಧ್ಯಮದವರು ಹಮ್ಮಿಕೊಂಡಿರುವಂಥ ಕಾರ್ಯ ಶ್ಲಾಘನೀಯ. ಪ್ರಾಯಶಃ ಇಂಥ ಕಾರ್ಯಕ್ರಮಗಳು ನಡೆಯೋದ್ರಿಂದ ಸಾಕಷ್ಟು ಯುವಕರಲ್ಲಿ ಮತ್ತು ಧಾರ್ಮಿಕ ವ್ಯವಸ್ಥೆಗಳು ಜಾಗೃತ ಆಗತ್ತೆ. ಈ ಒಂದು ಮಹತ್ವಪೂರ್ಣವಾದ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಂಡು ಇದರ ಸದುಪಯೋಗವನ್ನು ಮಾಡ್ಕೋಬೇಕು. ಬಹಳ ನುರಿತವರನ್ನು ಕರೆಸಿ ಈ ಕಾರ್ಯಕ್ರಮದಲ್ಲಿ ಗಾಯನ ಸ್ಪರ್ಧೆಯನ್ನು, ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯ ಯಶಸ್ವಿಯಾಗಿ ಸಾಂಗಮಂಗಲವಾಗಿ ನಡೆಯುವಂತಾಗಲಿ. ಉತ್ತರೋತ್ತರವಾಗಿರ್ತಕ್ಕಂಥ ಶಕ್ತಿಯನ್ನು, ಚೈತನ್ಯವನ್ನು ಭಗವಂತ ಈ ಒಂದು ಯುವಕರಿಗೆ, ಈ ಒಂದು ಶುಕ್ರದಶೆ ಯಾವ ಮಾಧ್ಯಮದ ಪ್ರತಿಯೊಬ್ಬರಿಗೂ ಕೂಡ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಹಾರೈಕೆಯೊಂದಿಗೆ ಈ ಸಂದೇಶಕ್ಕೆ ವಿರಾಮ ಕೊಡ್ತೇವೆ. ಓಂ ಶುಭ ಭಯಾನ್.